Hi friends, welcome back. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾನು ಇದು ಶುಕ್ರವಾರದ್ಲಾಗೆ ನಾವು ಮೊನ್ನೆ ಹಾಕಿದ್ದು ಲಕ್ಷ್ಮೀ ದೇವ್ರದ್ದು ಹಾಕಿದ್ದು, ಅದು ಒಂದು ವಿಡಿಯೋ, ಇದೊಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸೊ ಬೇರೆ ಬೇರೆ ದೇವರಲ್ಲ, ಅದಕ್ಕೋಸ್ಕರ ಬೇರೆ ಬೇರೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಗೈಸ್, ಇದೇ ನಮ್ಮ ಮನೆ ದೇವರು ಹರೇಕಲ್ ತಿಮ್ಮಪ್ಪ ಅಂತ ನೋಡ್ತಿರ್ಬೋದು. ತುಂಬಾ ದೊಡ್ಡ ಫೀಲ್ಡು, ತುಂಬ ದೊಡ್ಡದಾದ ಜಾಗ ಇದೆ. ಫಂಕ್ಷನ್ ಮಾಡೋರ್ಗಂತೂ ತುಂಬ ವಿಶಾಲವಾದ ಜಾಗ ಇದೆ. ಇಲ್ಲಿ ಚೌಟ್ರಿ ಎಲ್ಲ ಇದೆ. ಅಡುಗೆ ಮಳೆ ಟೈಮಲ್ಲಿ ಬಂದ್ರೂ ಆರಾಮ್ಸೆ ಅಡುಗೆ ಮಾಡಿಕೊಂಡು ಊಟ ಮಾಡಿ ಹೋಗ್ಬೋದು. ಹಾಗೆ ಫಂಕ್ಷನ್ಗಳ್ನು ಕೂಡ ಮಾಡ್ಬೋದು. ತುಂಬ ಜನ ಇಲ್ಲಿ ಬೀಗರೂಟ ಎಲ್ಲ ಮಾಡ್ತಾರೆ, ಹರಕೆ ಮಾಡ್ಕೊಂಡು ಹೋಗಿರ್ತಾರೆ. ಮಕ್ಕಳಿಗೆ ಮದುವೆ ಸೆಟ್ಟಾಗಲಿ ಬಂದು ಇಲ್ಲಿ ಮಾಡ್ತೀವಿ ಅಂತ ತುಂಬ ಜನ ನಾವು ನೋಡ್ತಾ ಇರ್ತೀವಿ, ಅವಾಗವಾಗ ಬರ್ತಾ ಇರ್ತೀವಲ್ಲ. ಸೊ ಆಗ ಗೈಸ್, ನಾವು ಕೂಡ ದೇವ್ರಿಗೆ ಅಭಿಷೇಕಕ್ಕೆ ಅಂತ ಕೊಟ್ಟಿರ್ತೀವಿ. ಹಿಂದಿನ ದಿವಸನೇ ಕೊಟ್ಬಿಟ್ಟು ಹೋಗಿರ್ತೀವಿ ಗೈಸ್. ಅವರು ನಾವು ಬರೋಷ್ಟ್ರೊಳಗಡೆ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ನಾವು ಬರೋದನ್ನೇ ಕಾಯ್ತಿರ್ತಾರೆ. ನಾವು ಬಂದು ಎಲ್ಲರೂ ಬಂದಮೇಲೆ ನಮಗೆ ನಮ್ಮ ಮುಂದೆನೇ ಪೂಜೆ ಮಾಡ್ತಾರೆ ಗೈಸ್. ನೋಡ್ತಿರ್ಬೋದು, ಈಗ ಎಲ್ಲರೂ ಲೇಡೀಸ್ ಎಲ್ಲ ಬಂದಿದ್ದೀವಿ ಒಳಗಡೆ. ಈಗ ಎಲ್ಲ ಮಕ್ಕಳಿಗೂ ತಿರುಪತಿ ನಾಮನ ಇಟ್ಬಿಟ್ಟು ಆಮೇಲೆ ಅವರ ಪೂಜೆನ ಶುರು ಮಾಡ್ತಾರೆ. ಗಂಡು ಮಕ್ಕಳಿಗೆ ಎಲ್ರಿಗೂ ಇಡಿಸ್ತೀವಿ, ಯಾಕಂದರೆ ನಮ್ಮ ದೇವರು ಮನೆ ದೇವರು ಹರೇಕಲ್ ತಿಮ್ಮಪ್ಪ, ಹಾಗೆ ತಿರುಪತಿ ತಿಮ್ಮಪ್ಪ ಆಗಿರೋದ್ರಿಂದ. ಸೊ ನಾವು ಅಲ್ಲಿಗೆ ಹೋಗಿ ಯಾವಾಗಲೂ ದರ್ಶನ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವಿಲ್ಲಿ ಆವಾಗವಾಗ ಬಂದು ದರ್ಶನ ಮಾಡ್ತಾಯಿರ್ತೀವಿ ಗೈಸ್. ನನ್ನ ಫೇಸು ಮತ್ತು ಹೇರೆಲ್ಲ ಹೇರ್ ಸ್ಟೈಲೆಲ್ಲ ತುಂಬ ಇದಾಗ್ಬಿಟ್ಟಿತ್ತು, ಟೆಂಪೋದಲ್ಲಿ ಬಂದ್ವಲ್ಲ. ಸೊ ಹಾಗಾಗಿ ಅದಕ್ಕೆ ಗೈಸ್ ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಅದು ಎದುರುಗಡೆನೇ ಇನ್ನೊಂದು ದೇವಸ್ಥಾನ ಇದೆ ಚೌಡೇಶ್ವರಿ ಅಂತ, ಅಲ್ಲಿ ನಾವೇ ಪೂಜೆ ಮಾಡ್ಕೋಬೋದು. ನಾವು ಹಣ್ಣು ಕಾಯಿ ಎಲ್ಲ ತಗೊಂಡು ಬಂದಿದ್ವಿ. ಪೂಜೆ ಮಾಡ್ಕೊಂಡು ನಮ್ಮ ಮುಂದಿನ ಕೆಲಸ ಶುರು ಮಾಡೋದಕ್ಕೆ ಸರಿಯಾಗುತ್ತೆ ಅಂತ ಈಗ ಎಲ್ಲರೂ ಕೂಡ ಪೂಜೆಗೆ ಬಂದು ನಿಂತ್ಕೊಂಡಿದ್ದಾರೆ. ನಾನು ಪೂಜೆ ಮಾಡ್ತಾಯಿದ್ದೆ, ನನ್ನನ್ನು ಪೂಜೆ ಮಾಡು ಅಂತಂದರು. ಸೊ ಅದಕ್ಕೆ ಪೂಜೆ ಮಾಡ್ತಾಯಿದ್ದೆ ಗೈಸ್. ನಾವು ಇದನ್ನು ಪೂಜೆ ಎಲ್ಲ ಮುಗಿಸಿದ ನಂತರ ನಾವು ಅಡುಗೆ ಕಡೆ ಅಡುಗೆ ಕಡೆಗೆ ಹೋಗೋದು. ಫಸ್ಟ್ ಪ್ರತಿಯೊಂದು ಪೂಜೆನ ಮುಗಿಸ್ಕೊಂತೀವಿ. ನೋಡ್ತಾ ಇರ್ಬೋದು. ನಾವು ಅಲ್ಲಿಗೆ ಹೆಸರು ಹಿಂದೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಮರಿ ಕಡಿದ್ರು ಇಲ್ಲಿಗೆ ಬಂದು ನಾವು ಎಡೆ ಕೊಡೋದು. ಗೈಸ್, ನಂದು ಪೂಜೆ ಎಲ್ಲ ಮುಗೀತು. ಇವಳು ವೀಡಿಯೋ ಮಾಡೋಕ್ಕೋದ್ರೆ ಓಡೋಗೋಳು, ಮಾಡ್ತೀನಿ ತಡಿ ಅಂತ ಹೇಳಿ ಸುಮ್ಮನೆ ಆದೆ. ನೋಡ್ತಾ ಇದ್ದೀರಲ್ಲ ಗೈಸ್, ಇಲ್ಲಿ ಇದು ಎದುರುಗಡೆನೇ ಒಂದು ಸ್ಟ್ಯಾಚು ಇದೆ, ಆಂಜನೇಯನ ಸ್ಟ್ಯಾಚು. ಅದು ತುಂಬಾ ಬಿಸಿಲೆಲ್ಲ ಬೀಳ್ತಿತ್ತು. ನನ್ನ ಮಗ ಅಂತಿದ್ದ, ಮಮ್ಮಿ ಅದಕ್ಕೆ ಏನೂ ಇದು ಮಾಡಿಲ್ಲಲ್ಲ, ದೇವರೆಲ್ಲ ಒಣಗ್ತಾ ಇದೆ ಅಂತಂತಿದ್ದ. ಗೈಸ್, ಈ ಮನೆ ಬಂದು ನಾವು ಹರಕೆ ಕೊಡೋರು, ಅಂದರೆ ಮರಿ ಅಥವಾ ಕೋಳಿನ ಒಪ್ಸೋ ಅಂಥವ್ರು ನಾವಿಲ್ಲಿ ಒಪ್ಪಿಸ್ಬೇಕು. ಬೇರೆ ಕಡೆ ಎಲ್ಲ ಬ್ಲಡ್ ಎಲ್ಲ ಇದಾಗುತ್ತೆ ಅಂತ ಒಂದೇ ಕಡೆ ಮಾಡಿದ್ದಾರೆ ಗೈಸ್. ಇವರೇನ ಗುಂಡಣ್ಣ, ನಾವು ಇವ್ರನ್ನೇ ಇವತ್ತು ಹರಕೆ ಕೊಡ್ತಾ ಇರೋದು. ಆ ಹರಕೆ ಎಲ್ಲ ಕೊಟ್ಟಾಯಿತು, ಪೂಜೆ ಮುಗೀತು. ಪೂಜೆ ಮಾಡೋ ಅಂಥದ್ದೆಲ್ಲ ಮುಗಿಸ್ಕೊಂಡು ಈಗ ನಾವು ಅಡುಗೆ ಕಡೆ ಬರ್ತೀವಿ. ಅದನ್ನು ಮರಿ ಎಲ್ಲ ಕ ಒಪ್ಪಿಸಿ ಆದಮೇಲೆ ದೇವ್ರಿಗೆ ಮರಿ ಕ್ಲೀನ್ ಮಾಡೋದಕ್ಕೆ ಅಂತ ಗಂಡಸರುಗಳೆಲ್ಲ ಹೋಗ್ತಾರೆ. ನಾವು ಲೇಡೀಸು ಎಲ್ಲ ಅಡುಗೆ ಎರಡು ತಯಾರಿನ ಮಾಡ್ಕೊತಿದ್ದೀವಿ. ನೋಡ್ತಾ ಇರ್ಬೋದು, ಒಬ್ಬರು ಈರುಳ್ಳಿ ಹೆಚ್ಚಿದ್ದಾರೆ, ಒಬ್ಬರು ಶುಂಠಿ ಕ್ಲೀನ್ ಮಾಡ್ತಿದ್ದಾರೆ, ಒಬ್ಬರು ಕಾಯಿ ತುರಿತಿದ್ದಾರೆ. ಗಸಿ ನೋಡ್ತಾ ಇದ್ದೀರಲ್ಲ, ತುಂಬ ಜನ ಎಲ್ಲರೂ ಅವ್ರವ್ರ ಕೆಲಸನ ಯಾರ ಕೈಲೂ ಹೇಳಿಸ್ಕೊಂಡಂಗೆ ನೀಟಾಗಿ ಮಾಡ್ತಾರೆ. ನಾನು ಕೂಡ ಗ್ಯಾಸ್ ಹಾಕು ಅಂದರು. ನೆಕ್ಸ್ಟ್ ಅಡುಗೆಗೆ ಇಟ್ಕೊಳೋದಕ್ಕೆ ಅಂತ ಟೈಮ್ ಆಗುತ್ತೆ ಅಂತ ಹಾಕ್ತಾಯಿದ್ದೆ. ನನಗಷ್ಟು ಅನುಭವ ಇಲ್ಲ, ಬಟ್ ಅದು ಹೊಸದು, ಆದರೂ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಗೈಸ್. ನೋಡ್ತಾ ಇದ್ದೀರಲ್ಲ, ಅದು ಸ್ವಲ್ಪ ಗ್ಯಾಸು ರೆಗ್ಯುಲೇಟ್ರಲ್ಲಿರೋ ಅಂಥ ಹೋಲ್ಸು ತುಂಬಾ ಟೈಟಾಗಿತ್ತು, ಹೊಸ್ದಾಗಿತ್ತಲ್ಲ, ಹಾಗೆ ಸ್ವಲ್ಪ ಎರಡು ಸಲ ಲೂಸ್ ಆಫ್ ಆ್ಯಂಡ್ ಆನ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಅಂದರು. ಸೊ ಹಾಗಾಗಿ ಹಾಗೆ ನಾನು ಮಾಡ್ತಾಯಿದ್ದೀನಿ ಗೈಸ್. ಇದಾದಮೇಲೆ ನಾವು ಕೂಡ ಎಲ್ಲರೂ ಒಬ್ಬೊಬ್ಬರು ಅಡುಗೆಗೆ ಇಟ್ಕೊಳೋಣ ಅಂತ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ನಮ್ಮ ಅಕ್ಕನ ಮಗಳು ನಾನು ವೀಡಿಯೋ ಮಾಡೋಕ್ಕೆ ಬಂದರೆ ಎಲ್ಲ ಓಡೋಗೋಳು, ಮಾಡ್ತೀನಿ ತಡಿ ಅಂತ ಈಗಲೂ ಕದ್ದು ವೀಡಿಯೋ ಮಾಡ್ತಿದ್ದೆ ಅವಳ್ದ. ಅವಳು ಮುಖ ಕೊಡ್ತಿರಲಿಲ್ಲ. ಸ್ನೇಹಿತರೆ, ಎಲ್ಲ ಈಗ ಹೆಚ್ಚಿದ್ದಾಗೋಯ್ತು. ಈಗ ರುಬ್ಬೋದಕ್ಕೆ ತಗೊಂಡೋಗೋದಕ್ಕೆ ಅಂತ ಎಲ್ಲ ರೆಡಿ ಆಗ್ತಿದ್ದಾರೆ. ನಾವು ಅವರು ರುಬ್ಬೋದಕ್ಕೆ ಕೊಟ್ಟರೆ ನಾವು ಅಡುಗೆಗೆ ಇಟ್ಕೊಳ್ಳೋಣ ಅಂತ ಇಲ್ಲಿ ರೈಸಿಗೆ ಇಟ್ಕೊಳ್ತಾ ಇದ್ದು. ಒಬ್ಬೊಬ್ಬರು ಒಂದೊಂದು ಮಾಡಬೇಕಲ್ವಾ, ಅದ್ರ ಮಧ್ಯೆ ನಾವು ಒಂದೊಂದು ಫೋಟೋ ತೆಕ್ಕೊಳ್ಳೋಣ ಅಂತ ಬಂದ್ವಿ. ಆ ಗ್ಯಾಪಲ್ಲಿ ಹೆಂಗಾದರೂ ಆಗಲಿ ಬಂದುಬಿಡ್ತೀವಿ. ಗೈಸ್, ನಾವು ಒಬ್ಬೊಬ್ಬರು ಒಂದೊಂದು ವಹಿಸ್ಕೊಂಡು ಮಾಡಿದ್ವಿ. ಯಾಕಂದರೆ ಒಬ್ಬರು ನಿಂತ್ಕೊಂಡು ಉಪ್ಪು ಖಾರ ಹಾಕಿದ್ರೆ ಸರಿ ಹೋಗುತ್ತೆ, ಇಲ್ಲ ಅಂದರೆ ಒಬ್ಬೊಬ್ಬರು ಒಂದೊಂದು ಹಾಕಿದ್ರೆ ಎಡವಟ್ಟಾಗುತ್ತೆ ಅಂತ. ನಮ್ಮ ಅಕ್ಕ ಮತ್ತು ನನ್ನ ತಂಗಿ ಇನ್ನೊಬ್ಬರು ಅವರು ಕಾಳು ವಹಿಸ್ಕೊಂಡು ಅಂದರೆ ಬೋಟಿ ಗೊಜ್ಜು ವಹಿಸ್ಕೊಂಡ್ರು. ನಾನು ಚಿಕನ್ ಮತ್ತು ನಾನು ನಮ್ಮ ಅಣ್ಣನ ಮಗ ಚಿಕನ್ ಮಾಡ್ತಾಯಿದ್ವಿ. ಅವನು ಎಲ್ಲ ನೀಟಾಗಿ ತಿರುಗಿ ಕೊಡ್ತಾಯಿದ್ದ, ನಾನು ಮಸಾಲೆ ಎಲ್ಲ ಹಾಕ್ಕೊಡ್ತಾಯಿದ್ದೆ. ಇನ್ನೊಬ್ಬರು ಅಕ್ಕ ಮತ್ತು ಇನ್ನೊಬ್ಬರು ತಂಗಿ ಮಟನ್ ಸಾರು ಮಾಡೋದಕ್ಕೆ ಅಂತ. ಇನ್ನು ಎಲ್ಲರೂ ಸೇರಿ ಏನೇನು ಬೇಕು ಅಂತ ಎಲ್ಲ ಸೇರಿ ಅವ್ರವ್ರಿಗೆ ಎಲ್ಪ್ ಮಾಡಿಕೊಡ್ತಾಯಿದ್ರು. ಅವ್ರು ಇವರು ಅಂತಲ್ಲ, ಎಲ್ಲರೂ ಕೂಡಿ ಜೊತೆಯಾಗಿ ಮಾಡ್ತಾರೆ. ಇಂಥವರೇ ಮಾಡ್ತಾರೆ ಅಂಥವರೇ ಮಾಡ್ತಾರೆ ಅಂತೇನಿಲ್ಲ. ಬಟ್ ಯಾರು ಈ ದಿನಗಳಲ್ಲಿ ನಾನು ಮಾಡಬೇಕಾ ನಾನು ಮಾಡಬೇಕಾ ಅಂತ ಯಾರೂ ಮಾತಾಡಲ್ಲ. ಯಾಕಂದರೆ ಎಲ್ಲರೂ ಖುಷಿ ಖುಷಿಯಾಗಿ ಹೋಗ್ತೀವಿ. ಎಷ್ಟೋ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ, ಇಲ್ಲಿವರೆಗೂ ಯಾರೂ ಮುಖನ ಒರೆಸಿದ್ದಾಗಲಿ ಏನೂ ಮಾಡಿಲ್ಲ. ಗೈಸ್, ಇದು ಮಟನ್ ಸಾಂಬಾರನ್ನ ಒಲೇಲಿ ಮಾಡ್ತಾರೆ. ಯಾಕಂದರೆ ದೇವಸ್ಥಾನದಲ್ಲಿ ಒಲೇಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಒಲೇಲಿ ಮಾಡೋಣ ಅಂತ ಎಲ್ಲರೂ ಫೋರ್ಸ್ ಮಾಡ್ತಿದ್ರು. ಅದಕ್ಕೆ ನಮ್ಮ ಅಕ್ಕ ನಮ್ಮ ಭಾವ ಎಲ್ಲ ಸೇರ್ಕೊಂಡು ಒಲೆಯಲ್ಲೇ ಇದು ಮಾಡ್ತಿದ್ದಾರೆ. ಗೈಸ್, ನೋಡ್ತಾ ಇರ್ಬೋದು ನೀವು, ದೇವಸ್ಥಾನದಲ್ಲಿ ಏನು ಹಾಕ್ಲಿ ಬಿಡಲಿ ಹಾಕ್ತಾನೆ ಇದ್ರೂ ಕೂಡ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಆ ದೇವ್ರ ಮಹಿಮೆನೇ ಏನೋ ಗೊತ್ತಿಲ್ಲ, ನಾವು ಮನೆಯಲ್ಲಿ ಮಾಡಿದಾಗ ಇಲ್ದಿರ ಮಸಾಲೆನ ಹಾಕಿದ್ರು ಏನೂ ಚೆನ್ನಾಗಿರಲ್ಲ. ಅದಕ್ಕೆ ಅಲ್ವಾ ದೇವ್ರ ಮಹಿಮೆ ಅಂತ ಹೇಳೋದು. ಬರೀ ಎಲ್ಲ ಜಜ್ಜಿ ಹಾಕಿದ್ರೂ ಅದು ಯಾವುದನ್ನು ರುಬ್ಬ ಹಾಕ್ದಲೆ ಬರೀ ಹಂಗೆ ಈರುಳ್ಳಿ ಎಲ್ಲ ಜಜ್ಜಿ ಹಾಕಿದ್ರೂ ಅಷ್ಟು ಚೆನ್ನಾಗಿರುತ್ತೆ. ಸೊ ಈ ಥರ ಟೇಸ್ಟು ನಾವು ಎಲ್ಲಿ ಏನು ಮಾಡಿದ್ರೂ ಬರೋದೇ ಇಲ್ಲ. ಗೈಸ್, ಸಾಂಬಾರು ಆಲ್ಮೋಸ್ಟ್ ಅಲ್ಲೆಲ್ಲ ಆಯಿತು. ಈಗ ಅಡುಗೆ ಎಲ್ಲ ಆಗಿದೆ, ಎಡೆ ಕೊಡೋದು ಒಂದೇ ಬಾಕಿ ಇರೋದು. ಎಲ್ಲ ರೈಸು ಎಲ್ಲ ಆಗಿದೆ. ಸ್ನೇಹಿತರೆ, ನೋಡ್ತಿರ್ಬೋದು ಮುದ್ದೆ ಹಾರುತ್ತೆ ಅಂತ ಅಕ್ಕಿ ಚೀಲನೇ ಹಾಗೆ ಪೂರ್ತಿ ಕವರ್ ಮಾಡಿದ್ದಾರೆ. ಬಿಸಿ ಬಿಸಿಯಾಗಿರುತ್ತೆ ಆ ಥರ ಕವರ್ ಮಾಡಿದ್ರೆ ಅಂತ.
ಈಗೇನು ಬಂದು ಈಗ ಕಾಳು ಆಗಿದೆ, ಬೋಟಿ ಆಗಿದೆ. ನಮ್ಮ ಕಡೆ ಇದನ್ನು ಕಾಳು ಅಂತ ಅಂತೀವಿ. ಗಸ್ ಗೊಜ್ಜು ಕೂಡ ಆಗಿದೆ. ಇನ್ನೇನು ಸಾಂಬಾರು ಒಂದು ಸಾಂಬಾರು ಕೂಡ ರೆಡಿ ಆಯಿತು. ಸ್ವಲ್ಪ ಮಟ್ಟಿಗೆ ಕುದಿಬೇಕಿತ್ತು. ಸೊ ಹಾಗಾಗಿ ನೋಡಿ ಆಲ್ರೆಡಿ ಕುದಿ ಕುದೀತಾ ಇದೆ. ಎಡೆ ತುಂಬ್ಕೊಂಡು ಹೋಗೋದೊಂದೇ ಬಾಕಿ. ನಾ ಇವು ನಾವು ಊಟ ಮಾಡೋದಕ್ಕಿಂತ ಮುಂಚೆ ಐನಾರು ಬಂದು ಎಲ್ಲ ಅಡುಗೆಗೂ ಪ್ರಸಾದ ಹಾಕಿದ ಮೇಲೆ ನಾವು ಎಡೆ ಕೊಟ್ಟು ಆಮೇಲೆ ಊಟ ಮಾಡ್ತೀವಿ. ಗೈಸ್, ಈಗ ಎಡೆ ಕೊಟ್ಟು ಎಡೆನ ತಗೊಂಡು ಬಂದಿದ್ದಾರೆ ದೇವರಿಗೆ. ಎಡೆ ಕೊಟ್ಟು ಆಮೇಲೆ ಹೋಗಿ ಎಲ್ರಿಗೂ ಕೂಡ ಊಟ ಕೊಡ್ತೀವಿ. ನಾವು ತುಂಬ ಜನಕ್ಕೆ ಊಟಕ್ಕೆ ಹೇಳ್ತೀವಿ. ನಮ್ಮ ಊರಿಂದನೂ ತುಂಬ ಜನ ಬರ್ತಾರೆ. ಗೈಸ್, ನಾನು ನನಗೆ ತಿಳಿದ ಮಟ್ಟಿಗೆ ನಮ್ಮ ಮನೆ ದೇವ್ರನ್ನ ನಿಮಗೆ ತೋರಿಸಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ನಿಮ್ಮ ಸಹಕಾರ ನಮಗೆ ತುಂಬಾ ಮುಖ್ಯ. ಯಾರಿಗೆಲ್ಲ ಹಳ್ಳಿ ಸೊಗಡು ತುಂಬಾ ಇಷ್ಟ ಅಂಥವ್ರು ಖಂಡಿತ ನನ್ನ ಲೈಕ್ ಮಾಡೇ ಮಾಡ್ತೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಾ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, thank you for watching.